ಪಟ್ಟಣದ ಬಸವ ವೃತ್ತದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡರ ಬಣ ತಾಲೂಕು ಘಟಕ ಹಾಗೂ ಭಾರತೀಯ ಜನತಾ ಪಕ್ಷ, ಜನಸೇವಾ ಫೌಂಡೇಶನ್, ಬಹುಜನ ಸಮಾಜ ಪಕ್ಷ, ಭಾಜಪಾ ಮಹಾಶಕ್ತಿ ಕೇಂದ್ರ ಸಹಯೋಗದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ಬಂದ್ ಅನ್ನು ಬೆಂಬಲಿಸಿ ಶನಿವಾರ ನಡೆದ ಮಾನ್ವಿ ಬಂದ್ ನಡೆಸಿ ಮುಖ್ಯಮಂತ್ರಿಗಳಿಗೆ ಉಪ ತಹಸೀಲ್ದಾರ್ ವಿರೂಪಣ್ಣ ಅವರ ಮೂಲಕ ಮನವಿ ಸಲ್ಲಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ನರಸಿಂಹ ಮಾತನಾಡಿದರು. ರಾಜ್ಯದಲ್ಲಿ ಎಂಇಎಸ್ ಶಿವಸೇನೆಯನ್ನು ನಿಷೇಧಿಸಬೇಕು, ಸಂಭಾಜಿ ಪ್ರತಿಮೆಯನ್ನು ತೆಗೆಯಬೇಕು, ಕನ್ನಡಿಗ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು, ಮಹದಾಯಿ, ಕಳಸ, ಭಂಡೂರಿ, ಮೇಕೆದಾಟು ನೀರಾವರಿ ಯೋಜನೆಗಳಿಗೆ ಚಾಲನೆ ನೀಡಬೇಕು, ರಾಯಚೂರು ಜಿಲ್ಲೆಯಲ್ಲಿ ಏಮ್ಸ್ ಆಸ್ಪತ್ರೆ ಪ್ರಾರಂಭಿಸಬೇಕು, ತುಂಗಭದ್ರಾ ಜಲಾಶಯಕ್ಕೆ ಪರ್ಯಾಯವಾಗಿ ನವಲಿ ಜಲಾಶಯ ನಿರ್ಮಾಣ ಮಾಡಬೇಕು, ಏಪ್ರಿಲ್ 20ರವರೆಗೆ ರೈತರ ಜಮೀನುಗಳಿಗೆ ಕಾಲುವೆಯ ನೀರು ಹರಿಸಬೇಕು, ಮಾನ್ವಿ ಪಟ್ಟಣದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು, ಮಾನ್ವಿ ಪುರಸಭೆಯನ್ನು ನಗರಸಭೆಯಾಗಿ ಮೇಲ್ದರ್ಜೆಗೇರಿಸಬೇಕು, ಮಾನ್ವಿ ಪಟ್ಟಣದಲ್ಲಿ ಸರ್ಕಾರಿ IT ಕಾಲೇಜಿಗೆ ಸ್ವಂತ ಕಟ್ಟಡ ನೀಡಬೇಕು, ಕನ್ನಡಿಗರಿಗೆ ಮೆಟ್ರೋ ಉದ್ಯೋಗದಲ್ಲಿ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಒತ್ತಾಯಿಸಿದರು. ಮಾನ್ವಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿನ ಅಂಗಡಿಯವರು ತಮ್ಮ ಅಂಗಡಿಗಳನ್ನು ಮುಚ್ಚಿ ಬಂದ್ಗೆ ಬೆಂಬಲ ನೀಡಿದರು.
ಈ ಒಂದು ಕರ್ನಾಟಕ ಬಂದ್.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ತಹಸೀಲ್ದಾರರು ಮಾನ್ವಿ ಇವರ ಮುಖಾಂತರ ಕರ್ನಾಟಕ ಬಂದನ್ನು ಬೆಂಬಲಿಸಿ ಮಾನ್ವಿ ಬಂದ್. ಮಾನ್ಯರೇ, ಕರ್ನಾಟಕದಲ್ಲಿ ಹಲವಾರು ಬೇಡಿಕೆಗಳು ಒತ್ತಾಯಿಸಿ ಇಂದು ಕರ್ನಾಟಕ ಬಂದ್ ಜೊತೆಗೆ ಮಾನ್ವಿಯನ್ನು ಕೂಡ ಬಂದ್ ಮಾಡಲಾಗುತ್ತಿದೆ. ಜಿಲ್ಲೆಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಏಮ್ಸ್ ಪ್ರಾರಂಭಿಸಲು ಒತ್ತಾಯಿಸಿ ನವಲಿ ಜಲಾಶಯಕ್ಕೆ ರೈತರಿಗೆ ಏಪ್ರಿಲ್ 20ರವರೆಗೆ ಕಾಲುವೆ ನೀರಿಗಾಗಿ, ಮಾನ್ವಿ ಪಟ್ಟಣಕ್ಕೆ ನಿರಂತರ ಕುಡಿಯುವ ನೀರಿನ ವ್ಯವಸ್ಥೆ, ಮಾನ್ವಿಗೆ ಮಿನಿ ವಿಧಾನಸೌಧ, ಪುರಸಭೆಯಿಂದ ನಗರಸಭೆ ದರ್ಜೆ, ಮಾನ್ವಿ ಪಟ್ಟಣದಲ್ಲಿ ಸರ್ಕಾರಿ ITI ಕಾಲೇಜಿಗೆ ಸ್ವಂತ ಕಟ್ಟಡ ನಿರ್ಮಾಣ, ಉತ್ತರ ಕರ್ನಾಟಕದ ಅಭಿವೃದ್ಧಿಯಾಗಬೇಕು, ಇಡೀ ರಾಜ್ಯದ ಗಡಿ ನಾಡುಗಳು ಬೆಳವಣಿಗೆ ಆಗಬೇಕು, ಬೆಳಗಾವಿ ಉಳಿಸಬೇಕು, MES ನಿಷೇಧ ಮಾಡಬೇಕು, ಶಿವಸೇನೆ ಹಾಗೂ MES ಪುಂಡರನ್ನು ಗಡಿಪಾರು ಮಾಡಬೇಕು, ಬೆಳಗಾವಿ ಜಿಲ್ಲೆಯ ಅಧಿಕಾರಿಗಳು, ಎಲ್ಲ ರಾಜಕಾರಣಿಗಳು ರಾಜೀನಾಮೆ ನೀಡಬೇಕು.
ಇಡಬೇಕು. ಸಾಮಾನ್ಯ ಜನರು ಕೂಡ ಅವರಿಗೆ ನಾವು ಕೈ ಅವರ ಒಂದು ಶಕ್ತಿ, ಅವ್ರ ಜೊತೆಗೆ ನಾವು ಶಕ್ತಿಯನ್ನು ತುಂಬಿ ನಾವೆಲ್ಲರೂ ಕೂಡ ಸಹಕಾರ ಮಾಡಬೇಕು. ಮುಂದೆ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಆ ಸಂಘಟನೆಗಳಿಗೆ ಸಂಪೂರ್ಣವಾದಂತಹ ಬೆಂಬಲವನ್ನು ಕೊಡ್ತೇವೆ ಅನ್ನತಕ್ಕಂಥ ಮಾತನ್ನ ಹೇಳುತ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕನ್ನಡ ಪರ ಸಂಘಟನೆಗಳಿಗೂ ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಮಾನ್ವಿ ಬಂದ್ ಶಾಂತಿಯುತವಾಗಿ ನಡೆಯಿತು. ಬಿಜೆಪಿ ಮಾನ್ವಿ ಮಂಡಲ ಅಧ್ಯಕ್ಷರಾದ ಜೆ ಸುಧಾಕರ್, ವೀರನಗೌಡ ವಕೀಲರು, ಅಯ್ಯಪ್ಪ ನಾಯಕ ಮ್ಯಾಕಲ್, ಹನುಮೇಶ್ ನಾಯಕ ಸದಾಪುರ್, ಜಗದೀಶ್ ಒತ್ತೂರ್, ಮಹೇಶ್, ಕುಮಾರಸ್ವಾಮಿ ಮೇಧಾ, ಗೋಪಾಲ್ ಇಬ್ರಾಂಪುರ್, ಉಮಾಪತಿ ನೀರಮಾನ್ವಿ, ಸುಬಾನ್ ಬೇಗ್, ಜಾವೇದ್ ಖಾನ್, ರವಿಕುಮಾರ್ ಮದ್ಲಾಪುರ್, ರಫಿ, ಸುರೇಶ್ ನಾಡಗೌಡ, ಶಾಂತಕುಮಾರ್, ಅಯ್ಯಾಳಪ್ಪ, ಸಂತೋಷ ಜಡೆ ಸೇರಿದಂತೆ ನೂರಾರು ಕನ್ನಡಪರ ಸಂಘಟನೆಗಳ ಕಾರ್ಯಕರ್ತರು ಭಾಗವಹಿಸಿದ್ದರು. ಪಿಎಸ್ಐ ವೀರನಗೌಡ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕ್ರಮ ವಹಿಸಿದರು.